ಆಶಾ, ನಿನ್ನ ಪತಿ ನೀಗೈದ ಹಾದರಕ್ಕೆ ಕಾಣಿಕೆಯಾಗಿ ಕೊಟ್ಟ ಐವತ್ತು ಸಾವಿರ ಮುಗಿಯುವುದರ ಮುನ್ನವೇ ಐಡೆ ಮಾಡು ಹಣಕ್ಕಾಗಿ.
ಚಂದ್ರಕಾಂತ್, ಇದೇನು ಮಾತಾಡ್ತಾ ಇದ್ದೀರಿ ನೀವು? ಮಾತು ಮಾತಿಗೊಮ್ಮೆ ಹಾದರಿ ಹಾದರಿ ಅಂತ ಕರೆದು ನನ್ನ ಮನವನ್ನೇಕೆ ನೋಯಿಸ್ತಾ ಇದ್ದೀರಿ?
ನಾನೊಬ್ಬರೇ ನಿನಗೆ ಗರತಿ ಎಂದರೆ ಹಾದರಿ ಎನ್ನುವ ಕಳಂಕದ ಪಟ್ಟ ತಪ್ಪುವುದೇ ನಿನಗೆ. ಹೋಗಲಿ ಬಿಡು, ನಾನೇಕೆ ನಿನಗೆ ಹಾದರಿ ಹಾದರಿ ಎನ್ನಲಿ? ಇನ್ನು ಮುಂದೆ ನಾನು ನಿನಗೆ ಗರತಿ ಶೀಲವತಿ ಎಂದೇ ಸಂಬೋಧಿಸ್ತೇನೆ. ಆದರೆ ಮುಂದಿನ ಜೀವನಕ್ಕಾಗಿ ಐಡೆ ಮಾಡು.
ಗಂಡಸರಾದ ತಾವು ನನ್ನನ್ನು ಕೇಳಿದ್ರೆ ನಾನೇನ್ ಹೇಳಬೇಕು?
ಆಶಾ, ಎಂದು ನಿನ್ನ ಸಂಘದಲ್ಲಿ ನನ್ನ ಅಂತರಂಗದ ಬಳ್ಳಿಯ ಬಯಕೆ ಹಬ್ಬಿತೋ ಅಂದೇ ಐವತ್ತು ಸಾವಿರಕ್ಕೆ ನನ್ನ ಬುದ್ಧಿವಂತಿಕೆಯ ಬತ್ತಳಿಕೆ ಬರಿದಾಗಿ ಹೋಯಿತು. ಕೇವಲ ಕ್ಷಣಿಕ ಸುಖದಾಸೆಗಾಗಿ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳದಲ್ಲ ಹಾಳು ಮಾಡಿಕೊಳ್ಳುವುದಲ್ಲದೆ ನನ್ನ ಬಾಳನ್ನು ಸಹ ಬರಡು ಮಾಡಿಬಿಟ್ಟೆ ನೀನು.
ನಾನೇನು ಹಾಳು ಮಾಡಿದ್ದೀನಿ ನಿಮ್ಮನ್ನ?
ಇದಕ್ಕಿಂತ ಇನ್ನೇನು ಬೇಕು ಆಶಾ? ನಿನ್ನಿಂದಲೇ ನಾನು ವಂಚಕ, ದ್ರೋಹಿ ಎನ್ನುವ ಕಳಂಕಕ್ಕೆ ಗುರಿಯಾಗಿದ್ದಲ್ಲದೆ ನನ್ನನ್ನು ಬೇರೆ ಯಾರೂ ನಂಬುವುದಿಲ್ಲ. ಮೇಲಾಗಿ ನನಗೆ ಯಾರೂ ಕನ್ಯಾದಾನ ಮಾಡಿ ಮದುವೆ ಮಾಡುವುದಿಲ್ಲ.
ಓಹೋ, ನಿಮಗಿನ್ನೂ ಮದುವೆಯಾಗಬೇಕು ಅನ್ನೋ ಹಂಬಲವೇ?
ಮತ್ತೆ ಸೂಳೆಯಾದ ನಿನ್ನನ್ನು ಸತಿಯೆಂದೊಪ್ಪಿಕೊಂಡು ಸತ್ತು ಹೋಗಬೇಕೆ?
ಚಂದ್ರು, ಮಿತಿ ಮೀರಿ ಮಾತಾಡ್ತಾ ಇದ್ದೀರಿ. ನಾನೇಕೆ ಸೂಳೆಯಾಗ್ಲಿ?
ಕೈ ಹಿಡಿದ ಗಂಡನಿಗೆರಡು ಬಗೆದು ಮಿಂಡನೊಡನೆ ನಕ್ಕು ನಲಿಯುವ ನಿನ್ನಂತ ರಂಡಿಯರನ್ನು ನಂಬಿ ನಿನ್ನಂತ ರಂಡಿಯರನ್ನು ಸತಿಯೆಂದು ಒಪ್ಪಿಕೊಂಡು ಒಪ್ಪಿಕೊಳ್ಳಲು ನಾನೇನು ಮತಿಗೆಟ್ಟ ಮಂಗನಲ್ಲ. ನಾನು ಮನಸ್ಸು ಮಾಡಿದರೆ ಲಕ್ಷಕ್ಕೂ ಮಿಗಿಲು ಹಣ ಸುರುವಿ ನನ್ನನ್ನು ಮದುವೆ ಮಾಡಲು ಸಿದ್ಧರಿದ್ದರು ನನ್ನ ಸಹೋದರ ಮಾವನವರು. ನಿನ್ನ ಜೀವನದ ಭದ್ರತೆಗಾಗಿ ನನ್ನ ಬಾಳನ್ನೂ ಸಹ ಬಲಿ ತೆಗೆದುಕೊಂಡೇ ಬಿಟ್ಟೆ ನೀನು.
ನೋಡಿ ಚಂದ್ರು, ನಿಮ್ಮನ್ನ ಬಿಟ್ರೆ ಈ ಪ್ರಪಂಚದಲ್ಲಿ ನನ್ನವರು ಅಂತ ಹೇಳಿಕೊಳ್ಳೋದಕ್ಕೆ ಯಾರೂ ಇಲ್ಲ. ಆದದ್ದನ್ನ ಮರೆತು ಮುಂದಿನ ಬಾಳಿಗೆ ಒಂದು ದಾರಿನ ಹುಡುಕೊಳ್ಳೋಣ.
ನೋಡು ಆಶಾ, ನಿನಗೆ ಮೋಸ ಮಾಡಬೇಕು, ನಿನ್ನನ್ನು ನಡುನೀರಿನಲ್ಲಿ ಕೈ ಬಿಡಬೇಕು ಎನ್ನುವ ಕೀಳೋ ಭಾವನೆ ನನ್ನಲ್ಲಿಲ್ಲ. ಈಗ ನೀನು ನಾನು ಹೇಳಿದಂತೆ ಕೇಳಿದರೆ ಜೀವನ ಪರ್ಯಂತ ಸುಖವಾಗಿರಬಹುದು.
ಅದೇನೇ ಇದ್ರು ಹೇಳಿ, ನಿಮ್ಮ ಮಾತಿ ದಾರಿ ದೀಪ ಈ ಆಶಾಳ ಬಾಳಿಗೆ.
ಆಶಾ, ಜಮೀನ್ದಾರ್ ದಯಾನಂದ ಇಟ್ಟಿರುವ ನಗನಾಣ್ಯ ಎಲ್ಲವೂ ನಿನಗೆ ಗೊತ್ತು ತಾನೆ?
ದೇವರ ಕೋಲಿಯಲ್ಲಿರೋ ನೆಲ ಮಾಳಿಗೆ ಟ್ರೆಜರಿಯಲ್ಲಿದೆ. ಅದರ ಬೀಗದ ಕೈ ಕೂಡ ಆ ದೇವರ ಜಗಲಿ ಮೇಲೆ ಇರುತ್ತೆ.
ಹಾಗಾದರೆ ಸಮಯ ಸಾಧಿಸಿ ಅದನ್ನು ಕಳುವು ಮಾಡಿಕೊ ಕಳುವು ಮಾಡಿಕೊಂಡು ಇಲ್ಲಿಂದ ಕಾಲ್ಕಿತ್ತಿ ಅಪಾರವಾದ ಸಂಪತ್ತಿನೊಂದಿಗೆ ಬಹು ದೂರ ಬಹು ದೂರ ಹೋಗಿ ಆಯಾಗಿದ್ದು ಬಿಡೋಣ. ಏನಂತೀಯ?
Good idea. ನೀವು ಹೇಳಿದಂತೆಯೇ ಈ ವಾರವೇ ಈ ಕಾರ್ಯವನ್ನ ಮಾಡಿ ಮುಗಿಸೋಣ. ಸರಿ, ಹೊರಡೋಣವೇ?
ಆಶಾ, ಇನ್ನು ಮುಂದೆ ಏನಿದ್ದರೂ ಜಮೀನ್ದಾರನ ಸಂಪತ್ತನ್ನು ಕಳುವು ಮಾಡಿಕೊಂಡು ನಂತರ ಅವನನ್ನು ಕೊಲೆಗೈಯಲೇಬೇಕು. ಇದೇ ನಮ್ಮ ಮುಂದಿನ ಕಾರ್ಯ. ನಡೆ ಹೋಗೋಣ ಆಶಾ.
ಎಲೆ ವಿಧಿಯೇ, ನೀ ಬರಿದ ಲಿಖಿತವೇ ವಿಚಿತ್ರವಾಗಿರುವಾಗ ನಿನ್ನೆದುರು ನಿಂತು ಹೋರಾಡುವ ಶಕ್ತಿ ನನಗೆಲ್ಲಿಂದ ಬರಬೇಕು? ಧರ್ಮದ ದಾರಿಯಲ್ಲಿ ನಡೆದು ಸತ್ಕೀರ್ತಿವಂತನಾಗಬೇಕೆಂಬ ಹೆಬ್ಬಯಕೆನಿಟ್ಟುಕೊಂಡ ನನ್ನನ್ನು ಕಣ್ಣು ಕಟ್ಟಿ ಈ ಕಾಡಿನಲ್ಲಿ ಬಿಟ್ಟಾಗ ಕಲ್ಲು ಮುಳ್ಳುಗಳನ್ನೇ ತುಳಿಯಬೇಕೇ ವಿನಃ ಹೂವಿನ ರಾಶಿಯನ್ನಲ್ಲ ದೇವಾ, ಹೂವಿನ ರಾಶಿಯನ್ನಲ್ಲ. ಕರುಣೆಯ ಕಡಲಾದ ನಿನ್ನೊಡಲು ಎಂದು ನನ್ನ ಪಾಲಿಗೆ ಸಿಡಿಲಾಯಿತೆ. ಹಿಂದಿನ ಜನ್ಮದಲ್ಲಿ ನಾನೆಷ್ಟೋ ಪಾಪ ಮಾಡಿರುವೆನೆಂದು ನನಗೀಗ ಅರ್ಥವಾಗುತ್ತಿದೆ ದೇವಾ, ನನಗೀಗ ಅರ್ಥವಾಗುತ್ತಿದೆ.
ಪ್ರೇಮದ.
ನಮಸ್ಕಾರ ಜಮೀನ್ದಾರೆ.
ಅದರ ಅವಶ್ಯಕತೆ ನನಗೆ ಉಳಿದಿಲ್ಲ.
ಈ ಜೀವನದಲ್ಲಿ ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡುತ್ತೇನೆ ಅಂತ ನಾನು ಕನಸಿನಲ್ಲಿಯೂ ಕೂಡ ಕಂಡಿರಲಿಲ್ಲ.
ಲತಾ, ಬಾಳಿನಲ್ಲಿ ಬಂದದ್ದನ್ನೆಲ್ಲ ಸಹಿಸಿಕೊಂಡು ನನ್ನನ್ನು ನಾನು ದಹಿಸಿಕೊಂಡನೇ ವಿನಃ ಯಾರಿಗೂ ಅನ್ಯಾಯ ಮಾಡಿಲ್ಲ, ಅಪಚಾರ ಬೆಸಗಿಲ್ಲ.
ನಾನೆಲ್ಲಿ ಹಾಗೆ ಹೇಳಿದೆ? ಮಾಮರದ ಮೇಲೆ ಕುಳಿತು ಕುಕಿಲಿಡುವ ಕೋಗಿಲೆಯನ್ನ ಕಂಡು ಸಂತಸ ಪಡಬೇಕಾದ ಈ ನನ್ನ ಮನ ಬೇವಿನ ಮರದ ಮೇಲೆ ಕುಳಿತ ಕಾಗೆಯನ್ನ ಕಂಡು ಕಡು ತಾಪ ಪಡುವಂತಾಯ್ತಲ್ಲ ಅಂತ ಮರುಗುತ್ತಿದೆ ಈ ನನ್ನ ಮನ.
ತೀರಾ ತಪ್ಪು ಕಲ್ಪನೆ ಲತಾದೇವಿ. ಕೋಗಿಲೆಗೆ ಕಾಗೆ ಸಂಬಂಧ ಬೆಳೆಸಿ ಮಾಮರದಿ ಕುಳಿತು ಕುಕ್ಕಿಲಿಡುವ ಕೋಗಿಲೆಯನ್ನು ಮತ್ಸರದ ಬೇವಿನ ಮರದ ಮೇಲೆ ತಂದು ಕೊಳ್ಳರಿಸಿ ಕಾಗೆ ಜೊತೆ ಮಾಡಿ ಕಾಗೆ ಕೆಲ ಕಾಲ ದಿನ ಪ್ರೀತಿಯಿಂದಿದ್ದು ನಂತರ ಕೋಗಿಲೆಗೆ ವಂಚನೆಗೈದು ಹಾರಿ ಹೋದಾಗ ದೈವ ಕರುಣಿಸಿದ ಕಾಗೆಯನ್ನೂ ಸಹ ಕಳೆದುಕೊಂಡೆನಲ್ಲ ಎಂದು ಸಂಕಟ ಪಡುವ ಸಮಯದಲ್ಲಿ ಅಪಹಾಸ್ಯ ಮಾಡಿ ನಗುವ ದುರ್ಬುದ್ಧಿ ನಿಮ್ಮದು ಲತಾದೇವಿ.
ಆ ಸಮಯದಲ್ಲಿ ದೇವರು ನಿಮಗೆ ದುರ್ಬುದ್ಧಿಯನ್ನ ನೀಡದೆ ಸುಬುದ್ಧಿಯನ್ನ ನೀಡಿ ಒಳ್ಳೆಯದೇ ಮಾಡಿದ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ತಾವು
ಜೈಲು ಸೇರುತ್ತಿದ್ದೀರಿ ಎಂದು ಹೇಳುತ್ತಿರುವೆಯಾ ಲತಾ? ಆಗ ನಾನು ಕೆಟ್ಟ ಮನಸ್ಸು ಮಾಡಿದ್ದರೆ ಅವಳನ್ನು ಕೊಲೆಗೈದು ದಕ್ಕಿಸಿಕೊಳ್ಳುವ ಶಕ್ತಿ ನನಗಿರದಿದ್ದರು ನನ್ನ ಟ್ರುಜೂರಿಯಲ್ಲಿ ಬಂಧಿತಳಾಗಿ ಬಿದ್ದಿದ್ದಾಳಲ್ಲ ಆ ಧನಲಕ್ಷ್ಮಿಗಿತ್ತು ಗೊತ್ತೇ ಲತಾದೇವಿ. ಆದರೆ ಆದರೆ ಲತಾ, ನಾನು ಮಾನವೀಯತೆಯನ್ನು ಮಾತ್ರ ಕಳೆದುಕೊಳ್ಳಲಾರೆ ಲತಾ, ಮಾನವೀಯತೆಯನ್ನು ಮಾತ್ರ ಕಳೆದುಕೊಳ್ಳಲಾರೆ.
ಇದೇ ರೀತಿ ಮದ್ಯಪಾನ ಮಾಡುತ್ತಾ ಹೋದ್ರೆ ಈ ನಿಮ್ಮ ಆರೋಗ್ಯದ ಗತಿ ಏನು?
ನನ್ನ ಆರೋಗ್ಯದ ಬಗ್ಗೆ, ನನ್ನ ಆಗು ಹೋಗುಗಳ ಬಗ್ಗೆ ಚಿಂತಿಸುವ ಅಧಿಕಾರ ತಮಗೆಲ್ಲಿದೆ?
ನಾನೀಗ ಅಧಿಕಾರದಿಂದ ಕೇಳುತ್ತಿಲ್ಲ, ಆತ್ಮೀಯರೆಂದು ಮರುಗುತ್ತಿರುವೆ.
ಆತ್ಮೀಯ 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 ನಾನೆಂಬ ಅಭಿಮಾನ ನಿಮಗಿದ್ದರೆ ಇಂತಹ ದರದ ಹೆಣ್ಣನ್ನು ತಂದು ನನ್ನ ಅರ್ಧಾಂಗಿಯ ಸ್ಥಾನದಲ್ಲಿ ಕುಳ್ಳರಿಸಿ ನನ್ನ ಕುತ್ತಿಗೆ ಕೊಯ್ಯುವ ಸಾಹಸ ನೀವೆಂದೂ ಮಾಡುತ್ತಿರ್ಲಿಲ್ಲ ಲತಾದೇವಿ, ನೀವೆಂದೂ ಮಾಡುತ್ತಿರ್ಲಿಲ್ಲ. ನಿಮ್ಮ ಬಗ್ಗೆ ನಾವು ಕಟ್ಟಿಕೊಂಡಿರುವ ಗೋ ಆಶಾ ಗೋಪುರಕ್ಕೆ ಸಿಡಿಮದ್ದು ಸಹ ನೀವು ನೀಡುತ್ತಿರಲಿಲ್ಲ.
ಒಟ್ಟಾರೆ ನೀವೊಬ್ರು ನನ್ನ ಹಿತಶತ್ರು ಲತಾದೇವಿ, ಹಿತಶತ್ರು.
ದಯಾನಂದ್, ಆ ವಿಧಿಯು ನನ್ನ ಬಾಳಿನಲ್ಲಿ ತಂದೊಡ್ಡಿದ ವಿಷಮ ಸನ್ನಿವೇಶಕ್ಕಾಗಿ ದಯವಿಟ್ಟು ನನ್ನನ್ನು ಹೊಣೆಯನ್ನಾಗಿ ಮಾಡಬೇಡಿ. ನಾನು ಮನಸಾರೆ ಉದ್ದೇಶಪೂರ್ವಕವಾಗಿ ಈ ಕಾರ್ಯವನ್ನ ಮಾಡಿಲ್ಲ ದಯಾನಂದ್, ಈ ಕಾರ್ಯವನ್ನ ಮಾಡಿಲ್ಲ.
ಉದ್ದೇಶವೋ ದುರುದ್ದೇಶವೋ ಅದು ನನಗೆ ಗೊತ್ತಿಲ್ಲ. ಆದರಿಷ್ಟೇ ಪ್ರೇಮ ಪದ್ಯದಲ್ಲಿ ನೀನು ಗೆದ್ದೆ, ನಾನು ಸೋತೋದೆ ಲತಾ, ನಾನು ಸೋತೋದೆ.
ಸೋಲೆ ಗೆಲುವಿನ ಹೆದ್ದಾರಿ. ತಾವು ಇನ್ನೊಂದು ಮದುವೆಯನ್ನ ಮಾಡಿಕೊಂಡು ಸುಖದಿಂದ ಜೀವನ ಸಾಗಿಸಬಹುದು.
ಹ್ಮ್. ತಮ್ಮ ಮಾತೇನೋ ಸರಿ, ಆದರೆ ಅವಳು ಕೂಡ ಇವಳಂತೆ ಜಾರುವ ದಾರಿಯಲ್ಲಿ ನಡೆದರೆ?
ಛೆ ಛೆ, ಎಲ್ಲ ಹೆಣ್ಣುಗಳು ನೀಚ ಪ್ರವೃತ್ತಿಯವರೇ ಇರ್ತಾರೆ ಅಂತ ತಿಳಿದುಕೊಂಡಿರುವ ಈ ನಿಮ್ಮ ಕಲ್ಪನೆ ತೀರಾ ತಪ್ಪು.
ಏನ್ ಲತಾ, ಏನೇ ಇರಲಿ ನೀವಂತೂ ನನಗೆ ಒಂದು ಸಲ ಮಂಗಲಕ್ಷತೆ ಹಾಕಿ ಪುಣ್ಯ ಕಟ್ಟಿಕೊಂಡಿರುವಿರಿ. ಒಂದ್ ಕೆಲಸ ಮಾಡಿ, ಆದಷ್ಟು ಬೇಗ ನೀವು ನಿಮ್ಮ ಮದುವೆ ಸಿದ್ಧತೆ ಮಾಡಿಕೊಳ್ಳಿ. ಏಕೆಂದರೆ ನಾನು ನನ್ನ ಕೈಯಾರೆ ತಮ್ಮ ತಲೆಯ ಮೇಲೆ ಮಂಗಲಕ್ಷತೆ ಹಾಕಿ ನಿಮ್ಮ ಋಣ ಮುಟ್ಟಿಸಿ ಬಿಡುತ್ತೇನೆ ಲತಾ, ನಿಮ್ಮ ಋಣ ಮುಟ್ಟಿಸಿ ಬಿಡುತ್ತೇನೆ.
ದಯಾನಂದ್, ಹೀಗೇಕೆ ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವಿ ದಯಾನಂದ್? ಹೀಗೇಕೆ ಮಾತನಾಡುತ್ತಿರುವಿರಿ?
ಲತಾ, ನನ್ನ ಹೃದಯದ ತಿಳಿಯಾದ ಸ್ವಚ್ಛ ಸಿಹಿ ನೀರಿನ ಸರೋವರದಲ್ಲಿ ದುಷ್ಟತೆಯ ಕ್ರೂರತೆಯ ಮತ್ಸರದ ಕಲ್ಲುಗಳನ್ನೆಸೆದು ಆ ಸರೋವರವನ್ನು ಕಲಕಿಸಿದಾಗ ಉಂಟಾಗುವ ದುಷ್ಪರಿಣಾಮ ಎಂತಹದ್ದು ಎಂದು ಈಗಲಾದರೂ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಆ ನಾನಿನ್ನು ಬರ್ತೇನೆ ಲತಾ. ಆದಷ್ಟು ಬೇಗನೆ ನೀವು ನಿಮ್ಮ ಮದುವೆ ಸಿದ್ಧತೆ ಮಾಡಿಕೊಳ್ಳಿ. ತಾವು ಅಲಂಕೃತ ನವವಧುವಾಗಿ ಹಸಿಮಣೆಯ ಮೇಲೆ ಕುಳಿತ ನಿಮ್ಮ ಮಂದಸ್ಥಿತ ಮದನ ಮಂಡಲವ ಕಂಡು ಆನಂದದಿಂದ ದೀರ್ಘ ಸುಮಂಗಲಿಯಾಗು ಎಂದು ಹಾರೈಸಿ ಸತ್ತು ಹೋಗುವೆ ಲತಾದೇವಿ, ಸತ್ತು ಹೋಗುವೆ. ಕೊನೆಯದಾಗಿ ಈ ದಯಾನಂದನ ಕೊನೆ ಆಸೆ ಒಂದೇ ಒಂದನ್ನು ನೆರವೇರಿಸಿಕೊಡಿ ಲತಾದೇವಿ, ಕೊನೆ ಆಸೆ ಒಂದನ್ನು ನೆರವೇರಿಸಿಕೊಡಿ. ನಾನಿನ್ನು ಬರ್ತೇನೆ.
ಓ ನನ್ನ ದೇವತೆ, ಇರದೆ ನೀ ಜೊತೆ, ನೆರಳು ನನ್ ಜೊತೆ ಬರುತ್ತಿಲ್ಲ. ಇಷ್ಟೊಂದು ಪ್ರೀತಿ ಕೊಟ್ಟು ಹೋಗದಿರು ನನ್ನ ಬಿಟ್ಟು, ಹೋಗಬೇಡ ಚಿನ್ನ, ಒಂಟಿ ಮಾಡಿ ನನ್ನ.
ತಂದೆ ಮಂಜುನಾಥ, ದಯಾನಂದನಿಗೆ ಸುಬುದ್ಧಿಯನ್ನ ಕರುಣಿಸಿ ಆಯುರಾರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡು ದೇವ, ಕಾಪಾಡು.
ಕಾಲ ನಿನ್ನ ಬೇಡುವೆನು, ಸ್ವಲ್ಪ ಹಿಂದೆ ಸರಿದು ಬಿಡು, ಸುಂದರ ಕ್ಷಣಗಳನ್ನು ಮರಳಿ ಕೊಡು. ಕಾಲ ನಿನ್ನ ಬೇಡುವೆನು, ಸ್ವಲ್ಪ ಹಿಂದೆ ಸರಿದು ಬಿಡು, ಸುಂದರ ಕ್ಷಣಗಳನ್ನು. ಹೋಗಬೇಡ ಚಿನ್ನ, ಒಂಟಿ ಮಾಡಿ ನನ್ನ ಬಿಟ್ಟು ಬೇಡ.
ಧನಿ, ಹೀಗೆ ಊಟ ನಿದ್ರೆಯ ಪರಿವೆ ಇಲ್ಲದೆ ಹೀಗೆ ಕುಡಿಯುತ್ತಾ ಕುಳಿತರೆ ನಿಮ್ಮ ಆರೋಗ್ಯದ ಗತಿಯೇನು?
ರೋಗ ಸಾಗರವಾದ ಈ ಶರೀರಕ್ಕೆ ಇನ್ನೂ ಆರೋಗ್ಯವನ್ನು ರಚಿಸುವ ಮೌಢ ಮುದ್ಕ ಲಿಂಗಜ್ಜ ನೀನು. ನಶ್ವರವಾದ ಈ ಶರೀರಕ್ಕೆ ಆರೈಕೆ ಅಗತ್ಯವೇನೂ ಉಳಿದಿಲ್ಲ ಲಿಂಗಜ್ಜ, ಆರೈಕೆ ಅಗತ್ಯವೇನೂ ಉಳಿದಿಲ್ಲ.
ಹಾಗೆಂದರೆ ಹೇಗೆ ಧನಿ? ನಿಮ್ಮಿಂದಲೇ ಬೆಳಗಬೇಕಾದ ಈ ವಂಶಜ್ಯೋತಿ.
ನನ್ನಿಂದಲೇ ನಂದಿ ಹೋಗುವುದೆಂದು ನಿನ್ನ ಆತ್ಮ ಬೆಂದಿದೆ ಅಲ್ಲವೇ ನಿನ್ನ ಆತ್ಮ ಲಿಂಗಜ್ಜ? ಲಿಂಗಜ್ಜ, ಕಾಲಕ್ಕೆ ತಕ್ಕಂತೆ ನಾವು ನಡೆದುಕೊಳ್ಳಲೇಬೇಕು. ಈ ನಿನ್ನ ದಣಿ ಸುಖದ ಲೋಲಾಡುತ್ತಾ ಆನಂದಾಗಸದಲ್ಲಿ ವಿಹರಿಸುವ ಕಾಲ ಬಂದಿತ್ತು. ಆದರೀಗ ಕಾಲ ಉಳಿದಿಲ್ಲ. ನಾನದೆಷ್ಟೋ ಪ್ರಯತ್ನ ಪಟ್ಟರೂ ಅದು ಉಳಿಯುವುದೂ ಇಲ್ಲ.
ಕಾಲವೇ ತರದು ಧನಿ, ಕಾಲವೇ ತರದು. ನಾವು ನಡೆಸಿದಂತೆ ನಡೆಯುತ್ತಿದೆ ಕಾಲ.
<laughs> ಹುಚ್ಚು ಮುದುಕ, ತಪ್ಪು ನಿನ್ನ ಕಲ್ಪನೆ. ಕಾಲ ಬದಲಾದಾಗ ಅಜ್ಞಾನಿ ನವಕವಿಯಾಗುವನು. ನೀಡುವ ಕೈತ ಬೇಡಲೊಡ್ಡುವುದು, ಶೀಲವತೀತ ಪಥವ ತಪ್ಪುವಳು, ಕುರುಡ ಕಾವೆಯನ್ನು ಓದುವನು, ಎಳವ ನರ್ತನ ಗೈವನು, ಗುಬ್ಬಿ ಗರುಡನಾಗುವುದು, ಹೇಡಿಯು ಕಾಡ ಕೇಸರಿ ಹಾಕಿ ಕೇಕೆ ಹಾಕುವನು. ಗೊತ್ತಾ ಲಿಂಗಜ್ಜ? <laughs>
ಧನಿ ಧನಿ, ತಾವು ಏನೇನೋ ಮಾತನಾಡುತ್ತಿರುವಿರಿ.
ನಾನು ಮಾತನಾಡುತ್ತಿಲ್ಲ ಲಿಂಗಜ್ಜ, ನಾನು ಮಾತನಾಡುತ್ತಿಲ್ಲ. ಮಾತನಾಡಲ್ ಹಚ್ಚಿದ್ದು ಆ ಹೆಣ್ಣೆಂಬ ಹುಚ್ಚು ಮಾಯೆ, ಮಧುರೆ ಎಂಬ ಈ ನಿಶಾ ಮಾಯೆ. ತನ್ನ ವಂಗುಣವ ವರ ಸೋಸಿ, ಕಾಂತಿಯ ಕಳೆ ಸೋಸಿ, ಪರರ ಬಾಳಿನ ಕತ್ತಲನ್ನು ಒಡೆದೋಡಿಸಿ, ನನ್ನ ಬಾಳನ್ನು ಕತ್ತಲಾಗಿರಿಸಿ, ತನ್ನ ಕೀರ್ತಿಯ ಪಟಾಕಿಯನ್ನು ಬೆಳಗಿಸಿಕೊಂಡ ಆ ಲತಾ ಎಂಬ ಮರುಳು ಮಾಯೆ ಮಾತನಾಡಲು ಹಚ್ಚಿ ಮೊರೆಯಾಗಿ ದೂರ ನಿಂತು ನಗುತ್ತಿಹಳು ಲಿಂಗಜ್ಜ, ದೂರ ನಿಂತು ನಗುತ್ತಿಹಳು.
ಧನಿ, ಆದುದನ್ನೆಲ್ಲ ಮರೆತು ಮುಂದೆ ಆಗು ಹೋಗುವುದರ ಬಗ್ಗೆ ಅವಲೋಕಿಸುವುದೇ ಒಳ್ಳೆಯದಲ್ಲವೇ?
ಆಗುವುದೆಲ್ಲ ಆಗಿ ಹೋದಾಗ ಇನ್ನೆಲ್ಲಿ ಆಗು ಹೋಗುಗಳ ಬಗ್ಗೆ ಅವಲೋಕಿಸದೆ ಇರುವುದು ಅಂದರೆ ಅದು ಬರೀ ಭ್ರಮೆ ಲಿಂಗಜ್ಜ, ಬರೀ ಭ್ರಮೆ.
ಧನಿ, ಆ ಏನೇ ಇರಲಿ ಧನಿ, ಮೊದಲು ಸ್ವಲ್ಪ ಊಟ ಮಾಡಿ ವಿಶ್ರಾಂತಿ ತೆಗೆದುಕೋ ಬನ್ನಿ ಧನಿ.
ಶಾಂತಿ ಇಲ್ಲದ ಈ ಮನಕ್ಕೆ ಇನ್ನೆಲ್ಲಿಂದ ವಿಶ್ರಾಂತಿ? ಹೌದು, ಬೇಕು ಲಿಂಗಜ್ಜ, ಬೇಕು. ನನಗೆ ಶಾಶ್ವತವಾದ ವಿಶ್ರಾಂತಿ ಬೇಕು. ಯಾರೇ ಎಬ್ಬಿಸಿದರೂ ಹೇಳಲಾರದಂತ ಸ್ಥಿರ ಶಾಂತಿ ಬೇಕು ಲಿಂಗಜ್ಜ, ಸ್ಥಿರ ಶಾಂತಿ ಬೇಕು.
ಧನಿ, ಅಶುಭ ನಾಡಬೇಡ ಧನಿ, ಅಶುಭ ನಾಡಬೇಡಿ.
ಅದೊಂದು ಬಿಟ್ಟು ಬೇರೇನು ಉಳಿದಿಲ್ಲ ಲಿಂಗಜ್ಜ. ಶುಭವೆಂಬುವುದು ಈ ನಿನ್ನ ದಣಿಯ ಪಾಲಿಗೆ ಕೇವಲ ತಿರುಕನ ಕನಸು. ಇರ್ಲಿ, ನೀನು ಊಟ ಮಾಡು ಹೋಗು. Lingajja, I am so sorry. ನಾನು ಕುಡಿದ ಮತ್ತಿನಲ್ಲಿ ಮನ ಬಂದಂತೆ ಉನ್ಮತ್ತನಂತೆ ಮಾತನಾಡಿಬಿಟ್ಟೆ. ಎಷ್ಟೇ ಆದರೂ ತಾವು ಹಿರಿಯರು, ನಮ್ಮ ತಂದೆ ಇದ್ದಂತೆ ಲಿಂಗಜ್ಜ, ನಮ್ಮ ತಂದೆ ಇದ್ದಂತೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಲಿಂಗಜ್ಜ.
ಧನಿ, ಅಂಥ ಮಾತನ್ನಾಡಿ ಮುದುಕನ ಮನ ನೋಯಿಸ್ಬೇಡ ಧನಿ, ಈ ಮುದುಕನ ಮನ ನೋಯಿಸ್ಬೇಡ. ನಾನು ಎಷ್ಟೇ ಆಗಲಿ ನಾನು ನಿಮ್ಮ ಸೇವಕ, ಈ ಮನೆಯ ಆಳು ಧನಿ, ನಾನು ಈ ಮನೆಯ.
ಹುಚ್ಚು ಮುದುಕ ಏನೇನೋ ಬಡಿಬಡಿಸುತ್ತಾನೆ. ಅಪಾರವಾದ ಅಭಿಮಾನವನ್ನಿಟ್ಟುಕೊಂಡಿದ್ದಾನೆ ಈ ದೈವಹೀನ ದಯಾನಂದನ ಮೇಲೆ.
ಅಣ್ಣ, ಏನಣ್ಣ ಇದು? ಹಿರಿಯವರಾದ ನೀವೇ ದೇವ ಮಂದಿರನ್ನು ಮದ್ಯದ ಅಂಗಡಿಯನ್ನಾಗಿ ಮಾಡಿಬಿಟ್ಟೇ ಇಲ್ಲ ಅಣ್ಣ.
ರವಿ, ಒಂದೊಂದು ಸಾರಿ ದೇಗುಲದಲ್ಲಿ ದೆವ್ವಗಳ ನರ್ತನ, ಸ್ಮಶಾನದಲ್ಲಿ ಶಿವತಾಂಡವ. ಅದಕ್ಕೆ ಯಾರೇನು ಮಾಡಲು ಬರುವಂತಿಲ್ಲ.
ಅಣ್ಣ, ಸದಾಕಾಲ ಸೂರಪಾನ ಮಾಡುತ್ತಾ ಕುಳಿತರೆ ಹೇಗಣ್ಣ? ಕುಡಿದು ಕುಡಿದು ಕರಳು ಸುಟ್ಟುಕೊಂಡರೆ ನೀನು ಕಟ್ಟಿದ ಕನಸು ನನಸಾಗಲು ಸಾಧ್ಯವೇನಣ್ಣ?
ರವಿ, ನಾ ಕಟ್ಟಿದ ಕನಸೆಲ್ಲವೂ ಒಡೆದು ನುಚ್ಚು ನೂರಾದಾಗಲೇ ನಾನೇ ರೀತಿ ಕುಡುಕನಾಗಿರುವುದಪ್ಪ, ನಾನೇ ರೀತಿ ಕುಡುಕನಾಗಿರುವುದು.
ಹೌದು ಅಣ್ಣ, ನೀನು ಈ ರೀತಿ ಆಗಲು ಕಾರಣ ಆ ಹೆಣ್ಣು.
ರವಿ, ಹೆಣ್ಣನ್ನು ತುಚ್ಛವಾಗಿ ಕಾಣಬಾರ್ದಪ್ಪ. ಹೆಣ್ಣು ಆದಿಶಕ್ತಿ.
ಅಣ್ಣ, ಅದೇ ಹೆಣ್ಣು ವ್ಯಕ್ತಿಯಿಂದ ನಿನ್ನನ್ನು ಅಶಕ್ತನಾಗಿ ಮಾಡಿರುವುದಲ್ಲವೇ?
ಅದಕ್ಕೆ ಹೆಣ್ಣನ್ನು ಜರಿವೆಯ?
ಮತ್ತೆ
ಹಾಗೆಲ್ಲ ಜರಿಬಾರ್ದು ರವಿ. ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಸಂಬಂಧ ಹೊಂದಿರುತ್ತಾಳೆ ಹೆಣ್ಣು. ತಾಯಿಯಾಗಿ, ತಂಗಿಯಾಗಿ, ಪ್ರೇಯಸಿಯಾಗಿ, ಸತಿಯಾಗಿ, ಸ್ನೇಹಿತೆಯಾಗಿ, ನಾನಾ ರೂಪದ ಸಂಬಂಧದ ಸಂಕೋಲೆಯಲ್ಲಿ ಸುಖ ದುಃಖಗಳ ನೀವಳು ಹೆಣ್ಣು. ಅಂದಾಗ ಆ ಎಲ್ಲ ಸಂಬಂಧಿಗಳಿಂದಲೂ ವಂಚಿತನಾಗಿ ನನ್ನ ಬಾಳಿನ ಶಾಂತಿಯನ್ನೆಲ್ಲ ಕಳೆದುಕೊಂಡು ಬರೀ ಭ್ರಾಂತಿಯ ಒಳೆಯಲ್ಲಿ ಮುಳುಗಿಬಿಟ್ಟಿದ್ದೇನೆ ರವಿ, ಬರೀ ವಾ ಭ್ರಾಂತಿಯ ಒಳೆಯಲ್ಲಿ ಮುಳುಗಿಬಿಟ್ಟಿದ್ದೇನೆ.
ಅಣ್ಣ, ಕೊರಗಿ ಕೊರ ಕುಡಿದು ಕೊರಗುವುದಕ್ಕಿಂತ ಆಶಾವಾದಿಯಾಗಿ ಬಾಳೋದು ಒಳ್ಳೇದಲ್ಲವೇನಣ್ಣ?
ರವಿ, ಸರ್ವನಾಶವಾದ ನನ್ನ ಬಾಳ ಪ್ರಪಂಚದಲ್ಲಿ ಎಲ್ಲವೂ ಶೂನ್ಯ ಅಂದಾಗ ನನ್ನ ಅಂಬಲ ವಿರಹಗಳೆಲ್ಲ ಗಾಳಿಗಿಟ್ಟ ದ್ವೀಪದಂತೆ ಅಂದಾಗ ಇನ್ನೇಕೆ ಆಶಾವಾದಿಯಾಗಿ ಬಾಳಲಿ ರವಿ, ಇನ್ನೇಕೆ ಆಶಾವಾದಿಯಾಗಿ ಬಾಳಲಿ?
ಅಣ್ಣ, ನಿನಗೆ ಬುದ್ಧಿ ಹೇಳುವ ಶಕ್ತಿ ನನ್ನಲ್ಲಿಲ್ಲ. ಆದರೂ ನಿನ್ನ ಆರೋಗ್ಯದ ಸಲುವಾಗಿ ಚಿಂತೆ ಮಾಡಿ ಕೊರಗಬೇಕಾಗುತ್ತದೆ ಅಣ್ಣ.
ರವಿ, ನನ್ನ ಹೃದಯ ವೇದನೆಯನ್ನು ಹೇಳುವುದು ಅಸಾಧ್ಯ, ಹಾಗೆಂದು ಮುಚ್ಚಿಡುವುದು ಅಸಾಧ್ಯ. ಅಂದಾಗ ನಾನೀಗ ನಿರುಪಾಯ ನಿಸ್ಸಹಾಯಕನಾಗಿ ಸುರಾದೇವಿಯ ಮೊರೆ ಹೋಗಿದ್ದೇನೆ ರವಿ, ಸುರಾದೇವಿಯ ಮೊರೆ ಹೋಗಿದ್ದೇನೆ.
ಅಣ್ಣ, ನೀನಿಷ್ಟು ದುರ್ಬಲ ಮನದವನಾದರೆ ಹೇಗಣ್ಣ? ಕೋಟ್ಯಾಧೀಶ್ವರನಾದ ನೀನು ಏತಕ್ಕಾಗಿ ಕುಡಿಯೋದು?
ರವಿ, ಕೋಟಿ ಹಣ, ಕೋಟಿ ಹಣಕ್ಕೆ ಮತ್ತೊಂದು ಕೋಟಿ ಹಣ ತಂದು ಕೂಡಿಸಿಕೊಡುವೆ. ಎಲ್ಲಿಯಾದರೂ ಶಾಂತಿ ನೆಮ್ಮದಿ ಎಂದು ಸಿಕ್ಕರೆ ತಂದು ಕೊಡ ನೋಡೋಣ. Welcome Latadevi, welcome.
ಬಂದಿರಾ? ಬೆಂದ ನನ್ನ ಅಣ್ಣನ ಆತ್ಮಕ್ಕೆ ಮತ್ತಷ್ಟು ನಿಮ್ಮ ದರ್ಶನದಿಂದ ಯಾತನಾಗುತ್ತದೆ. ಮತ್ತೇಕೆ ಬಂದ್ರಿ? ಏಕೆ ಇನ್ನು ನಿಮ್ಮ ಛಲ ತೀರ್ಲಿಲ್ಲವೇನೋ? ನಿಮ್ಮಿಂದಲೇ ನನ್ನ ಅಣ್ಣ ಕುಡಿದು ಕುಡಿದು ಕರಳು ಸುಟ್ಟುಕೊಂಡಿರುವನು ಗೊತ್ತೇ? ಆದರೂ ನನ್ನ ಅಣ್ಣನ ದೃಷ್ಟಿಯಲ್ಲಿ ಹೆಣ್ಣು ಪುತ್ನಿಯಳು.
ರವಿ, ಮನೆಗೆ ಬಂದ ಮಹಾಲಕ್ಷ್ಮಿಯ ಮನ ನೋಯಿಸುವಂತೆ ಮಾತನಾಡಿದರೆ ನಾನು ಸಹಿಸಿಕೊಳ್ಳುವುದಿಲ್ಲ. ಹೆಣ್ಣು ಅಹಿಂಸೆ ತ್ಯಾಗಗಳ ಪುತ್ತಳಿ, ಬಾಳಿನ ಧಾರ್ಮಿಕತೆಯನ್ನು ಪವಿತ್ರತೆಯನ್ನು ರಕ್ಷಿಸುವ ರಕ್ಷಣಾಧಿಕಾರಿ ಹೆಣ್ಣು ಅಲ್ಲವೇ ಲತಾದೇವಿ?
ತಮಗಿಂತಲೂ ತಿಳಿದವಳು ನಾನಲ್ಲ. ಆದರೂ ಸ್ತ್ರೀ ಕುಲಕ್ಕೆ ತಾವು ಕೊಡುವ ಬೆಲೆ, ತಾವು ಇಟ್ಟಿರುವ ಅಭಿಮಾನಕ್ಕೆ ನಾನೆಂದಿಗೂ ಋಣಿ.
ರವಿ, ಲತಾದೇವಿಗೆ ಒಂದು ಗ್ಲಾಸ್ ಹಾಲು ಕೊಡಲು ಲಿಂಗಜ್ಜನಿಗೆ ಹೇಳು.
ಆಯ್ತಣ್ಣ.
ಪರರಿಗೆ ಹಾಲು ಕುಡಿಸಿ ತಾವು ಹಾಲಾಹಲ ಕುಡಿಯುವುದು ಇದು ಯಾವ ನ್ಯಾಯ, ಇದ್ಯಾವ ಧರ್ಮ ದಯಾನಂದ್?
ನನ್ನದೇ ಆದ ನ್ಯಾಯಾಲಯದಲ್ಲಿ ನಾನೇ ನ್ಯಾಯಾಧೀಶ, ನಾನೇ ನ್ಯಾಯವಾದಿ, ನಾನೇ ಅಪರಾಧಿ ಅಂದಾಗ ನನಗೆ ತಿಳಿದ ಶಿಕ್ಷೆಯನ್ನು ವಿಧಿಸಿಕೊಳ್ಳುವ ಹಕ್ಕು ಮಾತ್ರ ನನಗಿದೆ. ಆದರೆ ರಕ್ಷಿಸಿಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ.
ಬರಬರುತ್ತಾ ತಾವು ತತ್ವಜ್ಞಾನಿಗಳಾಗುತ್ತಿದ್ದೀರಿ.
ಜ್ಞಾನಿಯಾಗಲು ಶಕ್ತಿ ಬೇಕು, ಸುಜ್ಞಾನಿಯಾಗಲು ಸ್ಫೂರ್ತಿ ಬೇಕು. ಬಟ್ ಇವೆರಡೂ ಲಭಿಸಲು ಒಬ್ಬ ಸ್ತ್ರೀ ಬೇಕು.
ತಾವು ಜ್ಞಾನಿಯಾಗಲು ಸ್ತ್ರೀ ಕಾರಣಳೇ?
ಹೌದು, ಮಾತೆ ಶಕ್ತಿದಾತೆ, ಸತಿ ಸ್ಫೂರ್ತಿದಾತೆ. I am correct?
ಈ ನಿಮ್ಮ ಬುದ್ಧಿಗೆ ಬೆಲೆ ಕಟ್ಟುವ ಶಕ್ತಿ ಸಾಮರ್ಥ್ಯ ನನ್ನಲ್ಲಿ ಇಲ್ಲ. ಹೋಗ್ಲಿ, ತಮಗೊಂದು ಸಂತೋಷದ ವಿಷಯ.
ಸಂತೋಷ ಅದು ನನಗೆ ಹೇಳೆ.
ನಾಳೆ ನನ್ನ ಮದುವೆ, ಅದಕ್ಕಾಗಿ ಆಮಂತ್ರಣ ಪತ್ರಿಕೆ ಕೊಡಲು ಬಂದಿರುವೆ. ತಾವು ತಪ್ಪದೇ ಬರಬೇಕು.
ಕೊಡಿ, ದಯವಿಟ್ಟು ಕೊಡಿ. ಬರುವೆ. ಆನಂದದಿಂದ ಮಂಗಲಕ್ಷತೆ ಹಾಕಿ ನವವಧುವಾಗಿ ಹಸಿಮಣಿಯ ಮೇಲೆ ಕುಳಿತ ನಿಮ್ಮ ಮಂದಸ್ಥಿತ ಮದನ ಮಂಡಲವ ಕಂಡು ಹರ್ಷ ಪಡುವೆ. ನಿಮ್ಮ ಸಾವಿರ ವರ್ಷದ ಸಂಬಂಧ ಚಿರವಾಗಿರಲಿ ಎಂದು ಹಾರೈಸುವೆ. ಹ್ಮ್, ಕೊಡಿ. ಲಿಂಗಜ್ಜ,
ಕಾರೇ ಸುಧಾಸೆ
ತಾವು ಹಾಲು ಕುಡಿಯುವುದಿಲ್ಲವೇ?
ನಾನು ಹಾಲು ಕುಡಿಯುವ ಪ್ರೀಡ್ ಮುಗಿದ ಮೇಲೆ ಆಲ್ಕೋಹಾಲ್ ಕುಡಿಯಲು ಪ್ರಾರಂಭಿಸಿದ್ದೇನೆ. ಸಾರಿ, ನೀವು ಕುಡಿಯಿರಿ.
ಅಮೃತವನ್ನ ಕೈಯಲ್ಲಿ ಇಟ್ಟು ವಿಷಪೂರಿತ ಅಂಬುವಿನಿಂದ ಚುಚ್ಚುವ ಈ ನಿಮ್ಮ ಮಾತಿನ ಮೊನೆಯ ನೋವನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ ದಯಾನಂದ್, ನನಗಿಲ್ಲ. I am sorry Dayanand, I am sorry.
ಅಣ್ಣ, ನೋಡಿದೆ ಅಣ್ಣ ಲತಾ ಮಾಡಿದ ಕೆಲಸ. ಅಮೃತವನ್ನು ಸ್ತ್ರೀಕರಿಸುವಷ್ಟು ಮತೀನನಾಗಬೇಕೇ ಅವಳು?
ರವಿ, ಹೆಣ್ಣನ್ನು ಹೃದಯದಿಂದ ಗೆಲ್ಲಬೇಕೇ ವಿನಃ ಬುದ್ಧಿಯಿಂದಲ್ಲ ತಮ್ಮ.
ಅಣ್ಣ, ಪರರ ಚಿಂತೆ ನಮಗೇಕೆ? ನಮ್ಮ ಚಿಂತೆ ನಮಗೆ ಸಾಕಷ್ಟಿದೆ ಅಣ್ಣ.
ರವಿ, ಮತ್ಸರದ ಮಹಾಪುರವೇ ಬೋರ್ಗರಿವ ಈ ಜಗದಿ ಯಾರ ಚಿಂತೆ ಮಾಡಿದರೂ ಅಷ್ಟೇ. ರವಿ, ನಾನೀಗ ನನ್ನ ಕೈಯಾರೇನೆ ನನ್ನ ಅಧಮಪತ ಮಾಡಿಕೊಂಡಿರುವೆ. ನೀನು ಮಾತ್ರ ನನ್ನಂತಾಗದೆ ಎಚ್ಚರದಿಂದ ಬಾಳು ರವಿ, ಎಚ್ಚರದಿಂದ ಬಾಳು. ರವಿ, ನಾನು ಚಿಕ್ಕವನಿದ್ದಾಗ ಅಮ್ಮ ನನಗೊಂದು ಮಾತು ಹೇಳಿದ್ದಳು,
ಅಣ್ಣ, ಅಮ್ಮ ಏನಂದು ಹೇಳಿದ್ದಾಳಣ್ಣ?
ಅದು ನನಗೀಗ ಮನದಟ್ಟವಾಯಿತು.
ಅಮ್ಮ ಅಣ್ಣ ಅಮ್ಮ ಏನಂದು ಹೇಳಿದ್ದಾಳಣ್ಣ?
ರವಿ, ಕಷ್ಟ ಕಾಲದಲ್ಲಿ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಕಾಪಾಡುವನು ಸ್ನೇಹಿತ. ತನ್ನ ಎದೆಯಲ್ಲನ್ನುಣಿಸಿ ಲಾಲನೆ ಪಾಲನೆ ಮಾಡಿ ಜೋಪಾನ ಮಾಡಿ ದೊಡ್ಡ ಮಾನವನನ್ನಾಗಿ ಮಾಡುವಳು ತಾಯಿ ಎಂದು.
ಸಂಕಟ ಸಮಯದಲ್ಲಿ ಸುಖ ದುಃಖದಲ್ಲಿ ಭಾಗಿಯಾಗುವಳು ಸತಿ ಎಂದು. ಆದರೆ ಆ ಎಲ್ಲವೂ ನನ್ನ ಜೀವನದಲ್ಲಿ ತಿರುವುಮುರುವಾಗಿ ಹೋಯಿತು ರವಿ, ತಿರುವುಮುರುವಾಗಿ ಹೋಯಿತು. ನನ್ನ ದೃಷ್ಟಿಯಲ್ಲಿ ಸತಿ, ಸ್ನೇಹಿತ ಇವೆರಡಕ್ಕೂ ಬೆಲೆ ಇಲ್ಲದಂತೆ ಮಾಡಿಬಿಟ್ಟರು. ಹೋಗ್ಲಿ ರವಿ, ನಾಳೆ ಲತಾಳ ಮದುವೆಗೆ ನಾವಿಬ್ರು ಹೋಗೋಣ. ಅವಳಿಗೆ ಪ್ರೆಸೆಂಟೇಶನ್ ಕೊಡಲು ಬೆಲೆ ಕಟ್ಟಲಾರದಂತ ವಸ್ತುವೊಂದನ್ನು ತೆಗೆದುಕೊಂಡು ಹೋಗೋಣ.
ಹಾಗೇ ಮಾಡೋಣ, ಹೋಗೋಣ ಬಾ ಅಣ್ಣ. ನೀನು ತೆಗೆದುಕೊಂಡು ಬಾ ಅಣ್ಣ.
ಹೃದಯಗಳ ಯಜಮಾನ ನಿನಗೆ ಅವಮಾನ.